ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತು ಒಂದು ಸ್ವಲ್ಪ ದೊಡ್ಡ ಸ್ಟೋರಿ. ಸೊ ದೊಡ್ಡ ಸ್ಟೋರಿ ಇತ್ತಂತ ಹೇಳಿದ್ರೆ ಕತೆ ತುಂಬ ದೊಡ್ಡದಾಗಿದೆ, ಅದರಲ್ಲಿ ಅರ್ಥ ತುಂಬ ಜಾಸ್ತಿ ಇದೆ. ಓಕೆನಾ? ಲೈಟ್ ಉಂಡಂತ ಬೊಕ ಬಗ್ಗ ತೂವರೆ ಬೋಡು ಕೂಡ ನೆಟೆ ಮುಟ ಕಟ್ಟ ಮಲ್ಪ್ಲೆ ನೆಟೆ ಬೊಕ ಕೂಡ ಸ್ಟಾರ್ಟ್ ಆಗ. ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತು ಒಂದು ಸ್ವಲ್ಪ ದೊಡ್ಡ ಸ್ಟೋರಿ, ಎಲಾಬ್ರೇಟೆಡ್ ಸ್ಟೋರಿ ನೋಡೋಣ. ಯಾಕೆ ಅಂತ ಹೇಳಿದ್ರೆ ಕತೆ ದೊಡ್ಡದಿದ್ದಷ್ಟು ನೀತಿ ಜಾಸ್ತಿ ಇರುತ್ತೆ, ನೀತಿ ಜಾಸ್ತಿ ಇದ್ರೆ ಪಾಠ ಜಾಸ್ತಿ ಇರುತ್ತೆ, ಕರೆಕ್ಟ್ ಅಲ್ವಾ? ಸೊ ಆ ರೀತಿಯಲ್ಲಿ ಬರುವಂಥದ್ದು. ಈಗ ಇದು ಒಂದು ಮುಂಚಿನ ಕಾಲದ ಒಂದು ರಾಜನ ಕತೆ. ಆ ರಾಜ ಏನ್ ಮಾಡ್ತಾ ಇರ್ತಾನೆ, ರಾಜ್ಯಭಾರ ನಡೆಸ್ತಾ ಇರ್ತಾನೆ, ಚೆನ್ನಾಗಿರ್ತಾನೆ, ಖುಷಿ ಖುಷಿಯಲ್ಲಿರ್ತಾನೆ, ಎಲ್ಲ ಚೆನ್ನಾಗಿರುತ್ತೆ. ಆದ್ರೆ ಅವನಿಗೊಂದು ಇದ್ದಕ್ಕಿದ್ದಂಗೆ ಒಂದು ಆಲೋಚನೆ ಬರುತ್ತೆ. ಏನು, ಒಂದು ವೇಳೆ ಎಂಥ ಕಷ್ಟದ ಪರಿಸ್ಥಿತಿ ಬಂದ್ರು ನನ್ನನ್ನು ಮೋಟಿವೇಶನ್ ಮಾಡುವಂತಹ ಒಂದು ವರ್ಡ್ ಬೇಕು, ಒಂದು ಸೆಂಟೆನ್ಸ್ ಬೇಕು. ಅದೇ ಥರ ನಾನು ಚೆನ್ನಾಗಿದ್ದಾಗಲೂ ನನ್ನ ಡಿಮೋಟಿವೇಶನ್ ಮಾಡುವಂತಹ ಒಂದು ವರ್ಡ್ ಬೇಕು. ಎರಡಕ್ಕೂ ಸೇಮ್ ಇರಬೇಕು. ಮೋಟಿವೇಶನ್ಗೂ ಅದೇ ವರ್ಡ್ಸ್, ಡಿಮೋಟಿವೇಶನ್ಗೂ ಅದೇ ವರ್ಡ್. ಈ ರೀತಿ ಇರುವಂತಹ ಒಂದು ಸೆಂಟೆನ್ಸನ್ನು ಯಾರು ಮಾಡಿಕೊಂಡು ಬರ್ತಾರೋ ಅವರಿಗೆ ನಾನು ಒಳ್ಳೆ ಪ್ರೈಸನ್ನು ಕೊಡ್ತೀನಿ ಅಂತ ಹೇಳ್ತಾರೆ. ಸೊ ತುಂಬ ವಿದ್ವಾನ್ಗಳು ಎಲ್ಲರೂ ಥಿಂಕ್ ಮಾಡಿ, ಯೋಚನೆ ಮಾಡಿ, ಆಲೋಚನೆ ಮಾಡ್ತಾ ಇರ್ತಾರೆ, ಏನೇನೋ ಯೋಚನೆ ಮಾಡ್ತಾರೆ, ಯಾವುದು ಸೆಟ್ ಆಗಲ್ಲ. ಯಾಕಂದ್ರೆ ಕೆಲವು ಮೋಟಿವೇಶನ್ಗೆ ಸೆಟ್ ಆಗಿದ್ರೆ ಡಿಮೋಟಿವೇಶನ್ಗೆ ಸೆಟ್ ಆಗಲ್ಲ, ಡಿಮೋಟಿವೇಶನ್ಗೆ ಸೆಟ್ ಆಗೋದು ಮೋಟಿವೇಶನ್ಗೆ ಸೆಟ್ ಆಗಲ್ಲ. ಹೀಗೆ ನಡೀತಾ ಇರಬೇಕಾದ್ರೆ ಅಲ್ಲೊಂದು ವಯಸ್ಸಾದಂತಹ ಒಂದು ಗುರುಗಳಿರ್ತಾರೆ. ಆ ಗುರುಗಳು ಹೇಳ್ತಾರೆ, ಅದಕ್ಕೇನಂತೆ ನಾನು ಬರೆದು ಕೊಡ್ತೀನಿ ಅಂತ ಹೇಳಿ ಅವರು ಅದಕ್ಕೆ ಬೇಕಾಗುವಂತಹ ಉತ್ತರವನ್ನ ಬರೆದು ಅದನ್ನ ಒಂದು ಉಂಗುರದೊಳಗೆ ಇಟ್ಟು ಆ ಉಂಗುರದಲ್ಲಿ ತಂದು ರಾಜನಿಗೆ ಕೊಡ್ತಾರೆ. ರಾಜ, ಇದನ್ನ ನೀನು ಇಟ್ಕೋ, ಆದ್ರೆ ನೀನೀಗ ಇದನ್ನ ನೋಡಬಾರ್ದು, ಇದನ್ನ ನೋಡಿದ್ರೆ ಅದಕ್ಕೆ ಈಗ ವ್ಯಾಲ್ಯೂ ಇಲ್ಲ. ಸೊ ನಿನಗೆ ಯಾವಾಗ ಮೋಟಿವೇಶನ್ ಅಗತ್ಯ ಇರುತ್ತೋ ಆವಾಗ ಅದನ್ನ ನೋಡು, ಆವಾಗ ನಿನಗೆ ಅದು ಕಷ್ಟ ಕಾಲದಲ್ಲಿ ನೋಡಿದಾಗ ಅದು ಒಳ್ಳೆ ಮೋಟಿವೇಶನ್ ಕೊಡುತ್ತೆ. ಅದೇ ತರ ನೀನು ಯಾವಾಗ ತುಂಬಾ ಸುಖವಾಗಿದೆಯೋ, ಖುಷಿ ಖುಷಿಯಲ್ಲಿದೆಯೋ ಆವಾಗ ನೋಡು, ಅಂತ ಸಿಚುವೇಶನ್ ಅಲ್ಲಿ ಮಾತ್ರ ನೋಡಬೇಕು, ಬಾಕಿ ಟೈಮಲ್ಲಿ ನೋಡಬಾರದು ಅಂತ ಹೇಳಿ ಕೊಟ್ಟಿರ್ತಾರೆ. ಸೊ ರೈಡಿ ಸರಿ, ಈಗ ಏನಾಗಬೇಕು, ಈಗ ಅರ್ಜಿ ಅಗತ್ಯ ಇಲ್ಲ ಅಂತ ಪ್ರೈಸು ಏನು ಬೇಡ ಅಂತ ಹೇಳಿ ಹೋದ್ರು. ತಕೊಂಡು ಇಟ್ಕೊಂಡ ರಾಜ. ಸ್ವಲ್ಪ ಸಮಯದ ನಂತರ ರಾಜನ ಮೇಲೆ ಬೇರೆ ರಾಜ್ಯದ ರಾಜ್ಯ ಅಟ್ಯಾಕ್ ಬರ್ತಾನೆ. ಅಟ್ಯಾಕ್ ಬಂದು ಎಲ್ಲ ಆಯ್ತು. ಎಲ್ಲ ಆಗಿ ಎಲ್ಲರೂ ರಾಜನ್ನ ಫಸ್ಟ್ ಯಾವತ್ತು ತಪ್ಸಕ್ಕೆ ಬಿಡೋದು. ಸೊ ಸುರಂಗ ಮಾರ್ಗದಲ್ಲಿ ರಾಜನನ್ನ ತಪ್ಸಕ್ ಬಿಡ್ತಾರೆ. ಸುರಂಗ ಮಾರ್ಗದಲ್ಲಿ ರಾಜ ತಪ್ಸ್ಕೊಂಡು ಹೋಗಿ ಯಾವುದೋ ಒಂದು ಕಾಡಿನಲ್ಲಿ ತುಂಬಾ ದೂರ ಓಡ್ತಾ ಇರ್ತಾನೆ. ಶತ್ರು ಸೈನ್ಯಗಳು ಬರ್ದಿರೋ ಹಾಗೆ ಓಡ್ತಾ ಇರ್ತಾನೆ. ಓಡಿ ಎಲ್ಲ ಆಗಿ ನಿಂತ್ಕೊಳ್ತಾನೆ. ನಿಂತ್ಕೊಂಡು ಈಗ ಹೇಳ್ತಾನೆ, ಎಲ್ಲ ರಾಜ್ಯ ಹೋಯ್ತು, ಎಲ್ಲ ಹೋಯ್ತು, ಇನ್ನು ಏನು ನನ್ನ ಜೀವನ, ಎಲ್ಲ ಜೀವನವೇ ಹೋಯ್ತಲ್ಲ ಅನ್ನೋ ಆಲೋಚನೆ ಬರುತ್ತೆ. ಸೊ ಆಲೋಚನೆ ಬಂದು ಇನ್ನೇನೋ ದಾರಿಯೇ ಕಾಣಲ್ಲ ಅಂತ ಬಂದಾಗ ಅವನಿಗೆ ಅವಾಗ ಉಂಗುರದ ನೆನಪಾಗುತ್ತೆ. ಓಕೆ, ಅವತ್ತು ಒಬ್ರು ಬರ್ದಿದ್ರಲ್ಲ, ಎಂಥ ಕಷ್ಟ ಸಮಯದಲ್ಲೂ ನೀವು ಅದನ್ನು ನೋಡಿ ನಿಮ್ಗೆ ಅದು ಮೋಟಿವೇಶನ್ ಸಿಗುತ್ತೆ ಅಂತ, ನೋಡೋಣ ಅದು ಎಂತ ಬರ್ದಿದ್ದಾರೆ ನೋಡೋಣ ಅಂತ ಹೇಳಿ ಅವ್ರು ಅದು ಉಂಗುರವನ್ನ ಓಪನ್ ಮಾಡಿ ನೋಡ್ತಾನೆ. ಆ ಉಂಗುರದಲ್ಲಿ ಕ್ಲಿಯರ್ ಆಗಿ ಬರ್ದಿರ್ತಾರೆ, ಈ ಸಮಯವು ಕಳೆದು ಹೋಗುತ್ತದೆ ಅಷ್ಟೇ, ಈ ಸಮಯವು ಕಳೆದು ಹೋಗುತ್ತದೆ ಅಂತ. ಆವಾಗ ಅವನಿಗೆ ಅನ್ಸುತ್ತೆ, ಅಲ್ಲ ನನಗೆಲ್ಲ ಕಳ್ಕೊಂಡು ಎಲ್ಲ ಮಾಡಿ ಇಟ್ಟಿದ್ದೀನಿ, ಇಂಥ ಒಂದು ಕಷ್ಟದ ಪರಿಸ್ಥಿತಿ ಅದು ಹೆಂಗ್ ಕಳೆದು ಹೋಗುತ್ತೆ ಅನ್ನೋ ಒಂದು ಆಲೋಚನೆಯಲ್ಲಿ ರಾಜ ಸುಮ್ಮನೆ ಇರ್ತಾನೆ. ಸುಮ್ಮನೆ ಇದ್ದು ನಡೀತಾ ನಡೀತಾ ಅವನು ಕಾಡಿನ ಮಧ್ಯದಲ್ಲಿ ಬಂದಾಗ ಅಲ್ಲಿ ಕಾಡು ಮನುಷ್ಯರುಗಳೆಲ್ಲ ಸಿಗ್ತಾರೆ. ಕಾಡು ಮನುಷ್ಯರೆಲ್ಲ ಸಿಕ್ಕಿದಾಗ ಅವರೊಟ್ಟಿಗೆ ಒಂದು ಸ್ನೇಹ ಸಂಬಂಧ ಬೆಳೆಯುತ್ತೆ. ಅದರಿಂದಾಗಿ ರಾಜನಿಗೆ ಒಂದು ತಿರ್ಗಾ ಒಂದು ಸೈನ್ಯ ಕಟ್ಟುವಂತಹ ಪರಿಸ್ಥಿತಿ ಬರುತ್ತೆ. ಆ ಸೈನ್ಯವನ್ನ ಕಟ್ಟಿ ತಿರ್ಗಾ ಅವನ ರಾಜ್ಯದಲ್ಲಿ ಆಕ್ರಮಣ ಮಾಡಿಕೊಂಡಂತಹ ರಾಜನ ವಿರುದ್ಧವಾಗಿ ಯುದ್ಧ ಮಾಡಿ ಅವನ ರಾಜ್ಯವನ್ನ ಪುನಃ ಗೆಲ್ತಾನೆ. ಗೆದ್ದಾಗ ಅವನಿಗೆ ಅನ್ಸುತ್ತೆ, ಹೌದು ಅವತ್ತು ಉಂಗುರದಲ್ಲಿ ಬರ್ದಿದ್ದು ಸತ್ಯ, ಏನು ಈ ಸಮಯ ಕಳೆದು ಹೋಗುತ್ತದೆ ಅಂತ ಬರ್ದಿದ್ರು, ನನ್ನ ಕಷ್ಟ ಕಾಲ ಕಳೆದು ಹೋಯ್ತಲ್ಲ ಅಂತ ಖುಷಿಯಾಗತ್ತೆ ರಾಜನಿಗೆ. ರಾಜನ್ಗೆ ಖುಷಿಯಾಗಿ ಎಲ್ಲ ಆದಾಗ ರಾಜ್ಯ ಗೆದ್ದ ರಾಜನಿಗೆ ಸನ್ಮಾನ ಮಾಡ್ಲಿಕ್ಕೆ ಎಲ್ಲರೂ ಮೆರವಣಿಗೆಯಲ್ಲಿ ಕರ್ಕೊಂಡ್ ಬರ್ತಾ ಇದ್ದಾರೆ. ಎಲ್ಲ ವಾದ್ಯಗಳು, ಎಲ್ಲ ಹೂ ಮಾಲೆಗಳು ಎಲ್ಲ ಬರ್ತಾ ಇದೆ. ಎಲ್ಲ ಬರ್ತಾ ಇರ್ಬೇಕಾದ್ರೆ ಆ ಒಂದು ಬಿಸಿಲಿನ ಒಂದು ಬೆಳಕಿಗೆ ಅವನ ಉಂಗುರ ಪಳಪಳ ಅಂತ ಹೊಡೆದು ಮುಖಕ್ಕೆ ಹೊಡೆಯುತ್ತೆ ರಾಜನಿಗೆ. ಈಗ ಅದರೊಳಗೆ ಏನ್ ಬರ್ದಿದೆ ಅಂತ ರಾಜನಿಗೆ ಗೊತ್ತಿದೆ. ಸೊ ಅದ್ರಲ್ಲಿ ಏನ್ ಬರ್ದಿತ್ತು, ಈ ಸಮಯವು ಕಳೆದು ಹೋಗುತ್ತದೆ ಅಂತ. ಆಗ ಅವನ್ಗೆ ಅನ್ಸುತ್ತೆ, ಹೌದಲ್ಲ, ಈ ಸ್ವಲ್ಪ ಸಮಯದ ಮುಂಚೆ ರಾಜ್ಯ ಇತ್ತು, ರಾಜ್ಯ ಇಲ್ದಂಗಾದೆ, ತಿರ್ಗಾ ರಾಜ್ಯಕ್ಕೆ ಬಂದೆ, ಈಗ ಈ ರಾಜ್ಯ ಒಂದ್ ದಿವಸ ಹೋಗುತ್ತೆ, ಇದು ಶಾಶ್ವತ ಅಲ್ಲ ಅನ್ನೋ ಒಂದು ಮೈಂಡ್ ಆ ರಾಜನಿಗೆ ಟ್ರಿಗರ್ ಆಗುತ್ತೆ. ಸರಿಯಾ? ಇದು ಕಥೆಯ ಒಂದು ವಿಷಯ, ಅಂದ್ರೆ ಯಾವುದು ಶಾಶ್ವತವಲ್ಲ ಅಂತ. ಇದನ್ನ ನಾವು ಟ್ರೇಡರ್ಸ್ಗಳ ಲೈಫಲ್ಲಿ ತಗೊಂಡಾಗ ಎಷ್ಟು ಜನ ಸರ್ ಎಲ್ಲ ಹೋಯ್ತು, ಜೀವನವೇ ಹೋಯ್ತು, ನನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ, ನಾನು ಸಿಕ್ಕಾಪಟ್ಟೆ ಲಾಸ್ ಮಾಡ್ಕೊಂಡೆ ಎಲ್ಲ ಹೇಳ್ತಾ ಇದ್ದಾರೆ. ಈಗ ಹೆಂಗೆ ಅಂತ ಹೇಳಿದ್ರೆ, ನಾವೊಂದು ಎಂಟ್ರಿ ತಗೊಂಡಿರ್ತೀವಿ, ಎಂಟ್ರಿ ತಗೊಂಡ್ರೆ ಒಂದು ಸ್ಟಾಪ್ ಲಾಸ್ ಇಡ್ತೀವಿ, ಇನ್ನೊಂದು ಟಾರ್ಗೆಟ್ ಇಡ್ತೀವಿ, ಕರೆಕ್ಟ್ ಅಲ್ವಾ? ಈ ಎಂಟ್ರಿ ತಗೊಂಡ್ಮೇಲಿಂದ ಸ್ಟಾಪ್ ಲಾಸಿನ ವರೆಗೆ ಆ ಮಧ್ಯೆ ಗ್ಯಾಪ್ ಇದೆ ಅಲ್ಲ, ಆ ಗ್ಯಾಪ್ ಒಳಗೆ ಅದು ಮಾರ್ಕೆಟ್ ಎಷ್ಟು ಬೇಕಾದ್ರೂ ಬಂದ್ರು ನಮ್ಮ ತಲೆ ಒಳಗೆ ಏನಿರುತ್ತೆ ಹೇಳಿ, ಸ್ಟಾಪ್ ಲಾಸ್ ಒಂದು ಹೊಡಿಬಾರ್ದು ಅಂತ ಅಷ್ಟೇ. ಆದ್ರೆ ನಮ್ಗೆ ಗೊತ್ತು ಅದು ತಿರ್ಗಾ ಮತ್ತೆ ಟಾರ್ಗೆಟ್ ಹತ್ರ ಹೋಗುತ್ತೆ ಅಂತ ಕಾಯ್ತಾ ಕೂತಿರ್ತೀವಿ. ಸ್ಟಾಪ್ ಲಾಸ್ ಹೊಡಿದೇನೆ ತುಂಬಾ ಹೊತ್ತು ಅದು ಎಂಟ್ರಿ ಸ್ಟಾಪ್ ಲಾಸ್ ಮಧ್ಯದಲ್ಲಿದ್ರೆ ಸ್ವಲ್ಪ ಟೈಮ್ ಜಾಸ್ತಿ ಆಯ್ತಂದ್ರೆ ಆಪ್ಷನ್ ಬೈಯರ್ ತಲೆಯೊಳಗೆ ಏನ್ ಬರುತ್ತೆ ಅಂದ್ರೆ ಅಟ್ಲೀಸ್ಟ್ ಕಾಸ್ಟ್ ಟು ಕಾಸ್ಟ್ ಬಂದಾಗ ಬಿಟ್ಟು ಬಿಡೋಣ ಅನ್ಸ್ಬಿಡುತ್ತೆ. ಯಾರು ರಿಯಲ್ ಆಗಿ ನಿಜವಾಗ್ಲೂ ಅನಾಲಿಸಿಸ್ ಮಾಡಿ ಕೂತಿದಾರೋ ಅವರು ಎಂಟ್ರಿ ಆದ್ಮೇಲಿಂದನೂ ಟಾರ್ಗೆಟ್ ವರೆಗೆ ಕಾಯ್ತಾ ಇರ್ತಾರೆ, ಕರೆಕ್ಟ್ ಅಲ್ವಾ? ಅದೇ ತರ ನಮ್ಮ ಜೀವನದ ಟ್ರೇಡಿಂಗ್ ಅಲ್ಲೂ ಅಷ್ಟೇ. ಟ್ರೇಡಿಂಗ್ ಒಳಗೆ ನಾವು ಎಂಟ್ರಿ ಆಗಿ ಆಯ್ತು, ಜೀವನದಲ್ಲಿ ಏನೋ ಒಂದು ಸಾಧನೆ ಮಾಡಬೇಕು ಅನ್ನೋ ಒಂದು ಟಾರ್ಗೆಟ್ ಇಟ್ಕೊಂಡಿದ್ದೀವಿ, ರೈಟ್? ಆದ್ರೆ ಅದಕ್ಕೆ ನಮ್ಮಲ್ಲಿ ಆಗುವಂತಹ ಒಂದು ಸ್ಟಾಪ್ ಲಾಸ್ ಇಟ್ಟಿದ್ದೀವಿ. ಅಂದ್ರೆ ಒಬ್ಬೊಬ್ಬರ ಕೆಪಾಸಿಟಿ ಪ್ರಕಾರ 5 ಲಕ್ಷ, 10 ಲಕ್ಷ, 20 ಲಕ್ಷ, 50 ಲಕ್ಷ ಸಾಲ ಆದ್ರೂ ಮಾಡ್ಬೋದು. 1 ಕೋಟಿ ಪರವಾಗಿಲ್ಲ, ನಾನು ರಿಕವರಿ ಮಾಡ್ತೀನಿ ಅನ್ನೋ ಸ್ಟಾಪ್ ಲಾಸ್ ಅನ್ನ ಇಟ್ಟಿದ್ದೀರಿ. ಸೊ ಈಗ ಅದು ಇನ್ನೂ ಸ್ಟಾಪ್ ಲಾಸ್ ಹಿಟ್ ಮಾಡಿಲ್ಲ ಅಂದ್ರೆ ನಿಮ್ಮ ಟೋಟಲ್ ನಿಮ್ಮ ಸ್ಟ್ರೆಂತ್ ಅನ್ನೇ ಬ್ರೇಕ್ ಮಾಡಿಲ್ಲ, ಇನ್ನೂ ಅದು ಎಂಟ್ರಿ ಮತ್ತೆ ಸ್ಟಾಪ್ ಲಾಸ್ ಮಧ್ಯೆ ಇದೆ. ಆದ್ರೆ ನಿಮ್ಮ ಥಾಟ್ ಹೇಗೆ ನಡೀತಿದೆ ಅಂತ ಹೇಳಿದ್ರೆ ಆಲ್ರೆಡಿ ಸ್ಟಾಪ್ ಲಾಸ್ ಹಿಟ್ ಆದಂಗೆ, ಮತ್ತೆ ಇಷ್ಟೊತ್ತಾಯ್ತಲ್ಲ ಎಂಟ್ರಿ ಪಾಯಿಂಟಿಗೆ ಬಂದ್ರೆ ಸಾಕು ಅನ್ನೋ ಮೈಂಡ್ ಸೆಟ್ಟಲ್ಲಿ ಇದ್ದೀರಿ. ಆದ್ರೆ ಯಾರಲ್ಲಿ ಆ ಒಂದು ದೃಢ ನಂಬಿಕೆ ಇಲ್ಲ, ನಾನು ತಗೊಂಡಿರೋ ಎಂಟ್ರಿ ಕರೆಕ್ಟ್ ಇದೆ, ನಾನು ಟ್ರೇಡಿಂಗಿಗೆ ಬಂದಿದ್ದು ಕರೆಕ್ಟ್ ಇದೆ, ನಾನು ಸ್ಟಾಪ್ ಲಾಸ್ ಇಟ್ಕೊಂಡಿದ್ದು ಕರೆಕ್ಟ್ ಇದೆ, ಸೊ ನನ್ನ ಟಾರ್ಗೆಟ್ ರೀಚ್ ಆಗೋದು ಗ್ಯಾರಂಟಿ ಅಂತ ಯಾರು ನಂಬಿ ಕೂತ್ಕೊಳ್ತಾರೋ ಅವರಿಗೆ ಟಾರ್ಗೆಟ್ ಅನ್ನ ರೀಚ್ ಮಾಡೇ ಮಾಡುತ್ತೆ ಜೀವನ. ಆದರೆ ಆ ಜೀವನ ಟಾರ್ಗೆಟ್ ರೀಚ್ ಮಾಡೋವರೆಗೆ ನಮ್ಮಲ್ಲಿ ಆ ಇರುವಂತಹ ನಂಬಿಕೆಯನ್ನ ಬಿಡಬಾರ್ದು. ಆ ನಂಬಿಕೆಯನ್ನ ದೃಢವಾಗಿ ಇಟ್ಕೊಬೇಕು. ನಂಬಿಕೆ ಹೇಗ್ ಬರುತ್ತೆ ಅಂತ ಕೇಳಿದ್ರೆ ನಂಬಿಕೆ ಜ್ಞಾನದಿಂದ ಬರುತ್ತೆ. ಜ್ಞಾನ ಇದ್ರೆ ನಂಬಿಕೆ ಬರುತ್ತೆ, ಜ್ಞಾನ ಇಲ್ಲದಿದ್ರೆ ನಂಬಿಕೆ ಬರಲ್ಲ. ಜ್ಞಾನ ಹೇಗ್ ಬರುತ್ತೆ ಅಂತ ಹೇಳಿದ್ರೆ ಜ್ಞಾನ ಕಲಿಕೆಯಿಂದ ಬರುತ್ತೆ. ನಾವು ಕಲಿತಾ ಹೋದಷ್ಟು, ವಿಷಯಗಳನ್ನು ತಿಳಿತಾ ಹೋದಷ್ಟು ನಮ್ಮ ಜ್ಞಾನ ಬೆಳೀತಾ ಹೋಗುತ್ತೆ. ಆ ಬೆಳೆಯೋ ಜ್ಞಾನದಿಂದಾಗಿ ನಾವು ನಂಬಿಕೆ ಬೆಳೆಸ್ಕೊಂಡು ನಂಬಿಕೆಯಿಂದ ಧೈರ್ಯ ಬಂದು ಆ ಧೈರ್ಯದಲ್ಲಿ ನಾವು ಕೂತಾಗ ನಮ್ಮ ಟ್ರೇಡ್ ಸಕ್ಸಸ್ ಆಗುತ್ತೆ. ಅದೇ ತರ ನಮ್ಮ ಜೀವನವೂ ಸಕ್ಸಸ್ ಕಡೆಗೆ ಹೋಗುತ್ತೆ ಅನ್ನೋ ಒಂದು ಫುಲ್ ಸಾರಾಂಶ ಇರುವಂತಹ ಕತೆ ಇದು. ಈ ಕತೆ ನಿಮಗೆ ನಿಜವಾಗ್ಲೂ ವರ್ಕ್ ಆಗುತ್ತೆ ಅನ್ಕೊಂಡಿದ್ದೀನಿ. ಯಾರೆಲ್ಲ ಸೋತೆ ಅಂತ ಒಪ್ಕೊಂಡಿದ್ದೀರೋ ಅವರು ನೀವೇ ಸೋತೆ ಅಂತ ಡಿಕ್ಲೇರ್. ಇನ್ನು ಯುದ್ಧ ಮುಗಿಲಿಲ್ಲ, ಯುದ್ಧ ಮುಗಿದ ಮೇಲೆ ಡಿಕ್ಲೇರ್ ಮಾಡಬೇಕು ಸೋತ್ವಿ ಅಂತ. ಈಗ ಕ್ರಿಕೆಟ್ ನೋಡೋರ್ಗೆ ಕೊನೆ ಓವರ್ 2 ಬಾಲ್ ಇದ್ದಾಗ್ಲೂ ಪ್ರಯತ್ನ ಪಡ್ತಾ ಇರ್ತಾರೆ, ಡಿಕ್ಲೇರ್ ಮಾಡ್ಬೋದಲ್ಲ. ಈಗ ಫಾರ್ ಎಕ್ಸಾಂಪಲ್ ಲಾಸ್ಟ್ ಓವರ್ ಅಲ್ಲಿ 40 ರನ್ ಅಲ್ಲ 20 ರನ್ ತೆಗಿಬೇಕಂತ ಇಟ್ಕೊಳ್ಳಿ. ಲಾಸ್ಟ್ ಓವರ್ ಅಲ್ಲಿ 20 ರನ್, 6 ಬಾಲ್ ಇದೆ. 6 ಬಾಲ್ ಇರ್ಬೇಕಾದ್ರೆ 3 ಬಾಲ್ ಆಯ್ತು, ಅಲ್ಲ ಇನ್ನೂ 10-12 ತೆಗಿಬೇಕು, ಡಿಕ್ಲೇರ್ ಮಾಡ್ಬೋದಲ್ಲ. ಆಗಲ್ಲಪ್ಪ 3 ಬಾಲಲ್ಲೆಲ್ಲ ಹೆಂಗಾಗುತ್ತೆ ಅಂತ. ಇಲ್ಲ, ಕೊನೆವರೆಗೂ ಪ್ರಯತ್ನ ಪಡ್ತಾರೆ. ಈ 20 ರನ್ ಬಿಡಿ, ಕೆಲವು ಸಲ 40-50 ರನ್ ಇರುತ್ತೆ ತೆಗಿಯಕ್ಕೆ, ಅಸಾಧ್ಯ ಅಂತ ನಮಗ್ ಗೊತ್ತಿದೆ. ಆದ್ರೆ ಯಾಕೆ ಕೊನೆ ಓವರ್ವರೆಗೆ ಆಟ ಆಡ್ತಾರೆ? ಯಾಕಂದ್ರೆ ಕೊನೆ ಓವರ್ವರೆಗೂ ಏನಾದ್ರೂ ಒಂದು ಆಗುತ್ತಾ, ಸಕ್ಸಸ್ ಆಗುತ್ತಾ ಅನ್ನೋ ಪ್ರಯತ್ನ. ಕರೆಕ್ಟಾ? ಅವ್ರು ಡಿಸೈಡ್ ಮಾಡ್ಕೊಂಡಿಲ್ಲ ಸೋತೋಗ್ತೀವಿ ಅಂತ ಡಿಸೈಡ್ ಮಾಡಿಲ್ಲ. ಆದ್ರೆ ನಾವು ಸೋತೋಗ್ತಿದೀವಿ ಅಂತ ಡಿಸೈಡ್ ಮಾಡ್ಕೊಂಡಿದೀವಿ. ನಾವು ಡಿಸೈಡ್ ಮಾಡಿದ್ರೆ ಇಲ್ಲ ಅಂತ ಸಕ್ಸಸ್ ಮಾಡಕ್ ಯಾರಿದ್ದಾರೆ? ಸೊ ನಾವೇ ನಮ್ಮ ಜೀವನದ ಶಿಲ್ಪಿ, ನಾವೇ ಡಿಸೈಡ್ ಮಾಡಿ ಆಯ್ತು, ಇಲ್ಲ ನಾನು ಮುಳುಗಿ ಆಯ್ತು ಅಂತ. ಮುಳುಗಿ ಆಯ್ತು ಅಂತ ತೀರ್ಮಾನ ಮಾಡಿದ್ಮೇಲೆ ನಮ್ಮನ್ನ ಎತ್ತೋರು ಯಾರು?
ಯಾರೊಬ್ರು ಕೈ ಹಿಡಿದು ಎತ್ತಿನ ಬಾರು ಅಂದ್ರು, ಇಲ್ಲ ನಾ ಮುಳುಗಿ ಆಯ್ತು ಬಾಯ್ ಅಂತ ಹೇಳಿದ್ರೆ ಬಿಟ್ಬಿಡ್ತಾರೆ ಅಲ್ವಾ? ಸೊ ನಮ್ಮೊಳಗಿಂದ ಆ ಪ್ರಯತ್ನ ಇತ್ತಂತ ಆದ್ರೆ, ಛಲ ಬಿಡ್ಲಿಲ್ಲ ಅಂತ ಹೇಳಿದ್ರೆ ದಾರಿ ದೇವರು ತೋರ್ಸೇ ತೋರಿಸ್ತಾನೆ. ಆ ದಾರಿಯನ್ನ ನೀವು ಗಟ್ಟಿ ಹಿಡಿದ್ರಿ ಅಂತ ಆದ್ರೆ ಸಕ್ಸಸ್ ಆಗೇ ಆಗುತ್ತೆ. ಸಕ್ಸಸ್ಫುಲ್ ಟ್ರೇಡರ್ ಆಗಿ ಅಂತ ಹೇಳ್ತಾ ಇವತ್ತಿನ ಕಥೆಯನ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.